ಹಾಯ್ ವೀಕ್ಷಕರೇ, ಎಲ್ಲರಿಗೂ ಕೂಡ ನಮಸ್ಕಾರ. ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಎಸ್, ಇವತ್ತು ಎಲ್ಲರೂ ಕೂಡ ಇವಾಗಲೇ ಗೃಹಲಕ್ಷ್ಮಿ ಯೋಜನೆಯ ಹದಿನೆಂಟನೇ ಕಂತು ಎರಡ್ ಸಾವಿರ ರೂಪಾಯಿಯನ್ನ ಪಡೆದುಕೊಂಡಿದ್ದೀರಾ. ಇವಾಗ ಎಲ್ಲರೂ ಕೂಡ ಒಂದು ಪ್ರಶ್ನೆಯನ್ನ ಕೇಳ್ತಾ ಇದ್ರಿ, ಎಸ್, ಗೃಹಲಕ್ಷ್ಮಿ ಯೋಜನೆಯ ಬಾಕಿ ಇರುವಂತಹ ಹತ್ತೊಂಬತ್ತನೇ ಕಂತು ಯಾವಾಗ ನಮ್ಮ ಖಾತೆಗೆ ಸರ್ಕಾರವು ಬಿಡುಗಡೆ ಮಾಡುತ್ತೆ ಅಂತ ತುಂಬಾ ಜನರು ಕೂಡ ಕೇಳ್ತಾ ಇದ್ರಿ. ಇವಾಗಲೇ ಗೃಹಲಕ್ಷ್ಮಿ ಯೋಜನೆಯ ಹದಿನೆಂಟನೇ ಕಂತು ಎರಡ್ ಸಾವಿರ ರೂಪಾಯಿಯನ್ನ ಸರ್ಕಾರವು ಇವಾಗಲೇ ಬಿಡುಗಡೆ ಮಾಡಿ ಒಂದು ವಾರ ಕಳೆದಿರುವಂತದ್ದು. ಸಾಕಷ್ಟು ಗೃಹಲಕ್ಷ್ಮಿಯರ ಖಾತೆಗೆ ಇವಾಗಲೇ ಹಣವೂ ಕೂಡ ಜಮಾ ಆಗಿರುವಂಥದ್ದು. ಇನ್ನು ಸಾಕಷ್ಟು ಗೃಹಲಕ್ಷ್ಮಿಯರ ಖಾತೆಗೆ ಹಣ ಬರಬೇಕಾಗಿರುವಂಥದ್ದು. ಕೆಲವೊಂದಿಷ್ಟು ಗೃಹಲಕ್ಷ್ಮಿಯರು ಇನ್ನೂ ಕೂಡ ನಮಗೆ ಹಣ ಬಂದಿಲ್ಲ ಅಂತ ಸಾಕಷ್ಟು ಜನರು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡ್ತಾ ಇದ್ರಿ. ಹೌದು, ಬರಬೇಕಾಗಿದೆ. ಆದಷ್ಟು ಬೇಗ ನಿಮ್ಮ ಖಾತೆಗಳಿಗೂ ಕೂಡ ಹಣ ಬರುತ್ತೆ. ನಿಮಗೇನಾದರೂ ಹದಿನೇಳು ಹದಿನಾರು ಕಂತು ಬಂದಿಲ್ಲ ಅಂತಂದ್ರೆ ತಕ್ಷಣವೇ ನಿಮ್ಮ ಒಂದು ಹತ್ತಿರದಲ್ಲಿರುವಂತಹ ಗ್ರಾಮನಾಗಿರ್ಬೋದು ಅಥವಾ ಕರ್ನಾಟಕಕ್ಕೆ ಭೇಟಿ ಕೊಡೋ ಮುಖಾಂತರ ಈ ಕೆ ವೈ ಸಿಯನ್ನು ಮಾಡಿಸ್ಕೊಳ್ಳಿ. ಅವಾಗ ನಿಮಗೆ ಖಂಡಿತವಾಗ್ಲೂ ಹಣ ಅನ್ನುವಂಥದ್ದು ಬಾಕಿ ಇರುವಂತಹ ಕಂತುಗಳು ಕೂಡ ನಿಮಗೆ ಯಾವುದೇ ತೊಂದರೆ ಇಲ್ಲದೆ ಜಮಾ ಆಗುತ್ತೆ ಅಂತಾನೆ ಹೇಳ್ಬೋದು. ಇವಾಗ ಎಲ್ಲರೂ ಕೂಡ ಕಾಯ್ತಾ ಇರೋದು ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತು ಎರಡ್ ಸಾವಿರ ರೂಪಾಯಿ ಅನ್ನುವಂಥದ್ದು ಯಾವಾಗ ಸರ್ಕಾರವು ನಮ್ಮ ಖಾತೆಗೆ ಬಿಡುಗಡೆ ಮಾಡುತ್ತೆ. ಇವಾಗಲೇ ಸರ್ಕಾರವು ಲೇಟ್ ಮಾಡಿ ಹಣವನ್ನ ಹಾಕಿರುವ ಕಾರಣ ಬಾಕಿ ಉಳಿದಿರುವಂತಹ ಗೃಹಲಕ್ಷ್ಮಿ ಯೋಜನೆಯ ಇನ್ನೂ ಒಂದು ತಿಂಗಳದು ಹಣ ಬರಬೇಕಾಗಿರುವಂಥದ್ದು. ಇವಾಗಲೇ ಹದಿನೆಂಟನೇ ಕಂತು ಮಾತ್ರ ಸರ್ಕಾರವು ಬಿಡುಗಡೆ ಮಾಡಿರುವಂಥದ್ದು. ಇವಾಗ ಹತ್ತೊಂಬತ್ತನೇ ಕಂತಿನ ಹಣವು ಕೂಡ ಇದೇ ಏಪ್ರಿಲ್ ಮೂವತ್ತೊಂದನೇ ತಾರೀಕಿನ ಒಳಗಡೆಯಾಗಿ ಎಲ್ಲ ಗೃಹಲಕ್ಷ್ಮಿಯರ ಖಾತೆಗೆ ಹಣ ಜಮಾ ಆಗುತ್ತೆ ಅಂತ ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೂಡ ಒಂದು ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಹಾಗಾಗಿ ಯಾರೆಲ್ಲ ಇವಾಗ ಹತ್ತೊಂಬತ್ತನೇ ಕಂತಿನ ಎರಡ್ ಸಾವಿರ ರೂಪಾಯಿಗಾಗಿ ಕಾಯ್ತಾ ಇದ್ದಾರ, ಆದಷ್ಟು ಬೇಗ ನಿಮ್ಮ ಖಾತೆಗಳಿಗೆ ಇದೇ ಏಪ್ರಿಲ್ ಮೂವತ್ತನೇ ತಾರೀಕಿನ ಒಳಗಡೆಯಾಗಿ ಎಲ್ಲ ಗೃಹಲಕ್ಷ್ಮಿಯರ ಖಾತೆಗೆ ಹಣ ಬರುತ್ತೆ ಅಂತ ಸರ್ಕಾರವು ಒಂದು ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಇವಾಗಲೇ ಯಾರಿಗೆಲ್ಲ ಹದಿನೆಂಟು ಮತ್ತು ಹದಿನೇಳನೇ ಕಂತಿನ ಹಣ ಬಂದಿದೆ, ತಪ್ಪದೆ ಎಲ್ಲರೂ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಹಣ ಬಂದಿಲ್ಲ ಅಂತಂದ್ರೆ ಏನಾದ್ರೂ ಮಿಸ್ಟೇಕ್ ಗಳಿದ್ರೆ ಅವನ್ನ ಸರಿಪಡಿಸ್ಕೊಳ್ಳಿ, ಅಥವಾ ಇವಾಗಲೇ ಹಣ ಬರ್ತಾ ಇತ್ತು ಅಂತಂದ್ರೆ ಸ್ವಲ್ಪ ಲೇಟ್ ಆಗಿರುತ್ತೆ, ಆದಷ್ಟು ಬೇಗ ನಿಮ್ಮ ಖಾತೆಗಳಿಗೂ ಕೂಡ ಹಣ ಅನ್ನುವಂಥದ್ದು ಜಮಾ ಆಗುತ್ತೆ ಅಂತಾನೆ ಹೇಳ್ಬೋದು. ಹಾಗಾಗಿ ಆದಷ್ಟು ಬೇಗ ನಿಮ್ಮ ಖಾತೆಗಳಿಗೆ ಬಾಕಿ ಇರುವಂತಹ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹತ್ತೊಂಬತ್ತನೇ ಕಂತು ಹಣ ಬಿಡುಗಡೆ ಆಗಲಿದೆ ಅಂತಾನೆ ಹೇಳ್ಬೋದು.